ಆರಾಮ.
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಪ್ರಕ್ರಿಯೆ ನಾವು ಮಾಡ್ತಾ ಇದ್ದೀವಿ. ದಿನಾಂಕ 14/8/2024ರಂದು ಮಾನ್ಯ ರಾಜ್ಯ ಸರ್ಕಾರದ ಆದೇಶಾನುಸಾರ ಮಾನ್ಯ ಜಿಲ್ಲಾಧಿಕಾರಿಯಿಂದ ಸಿಂಧನೂರು ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ನಿರ್ದೇಶಿಸಿದ್ದಾರೆ.
ಆಮೇಲೆ ಬರೀವಂತೆ.
ಅದರ ಅನುಸಾರ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ನಂತರ ದಿನಾಂಕ
ನಾನು ಆಮೇಲೆ ಇದನ್ನ ಬರ್ಸ್ ತಗೋತೀನಿ,
13/2/2025ರಂದು ಬೆಳಗ್ಗೆ 10 ಗಂಟೆಗೆ ನಾವು ಈ ಸಭೆ ನಿಗದಿ ಮಾಡಿರ್ತೀವಿ. ಅದರನುಸಾರ ಬೆಳಗ್ಗೆ 10ರಿಂದ 11 ಗಂಟೆ ಅವಧಿಯಲ್ಲಿ ನಾಮಿನೇಷನ್ಸ್ ನಾವು ಪಡ್ಕೊಂಡಿರ್ತೀವಿ. ಸೊ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ಸ್ ಬಂದಿರ್ತವೆ. ಅಟೆಂಡೆನ್ಸ್.
ವಾರ್ಡ್ ನಂಬರ್ 1 ಪೆನ್ ತಗೋ, ಪೆನ್. ಅಲ್ಲಿ MLA Saheb ಇದ್ದಾರೆ ಫಸ್ಟ್.
1964ರ ಕಾಯ್ದೆ ಅನುಸಾರ ಸೆಕ್ಷನ್ 50ರ ಅನುಸಾರ ಕೋರಂ ಅಂದರೆ ಈ ಸಭೆ ನಡೆಸಲು 1/3 ಅಷ್ಟು ಸದಸ್ಯರು ಹಾಜರಿದ್ದರೆ ಈ ಕೋರಂ ಆಗುತ್ತೆ. ಅದರ ಅನುಸಾರ ನಾವು ಸಭೆ ಮುಂದುವರಿಸಬಹುದಾಗಿದೆ. ನೋಟಿಸಲ್ಲಿ ತಿಳಿಸಿರುವ ಹಾಗೆ 1ರಿಂದ 1:05 ತನಕ ಈ ಒಂದು ನಾಮನಿರ್ದೇಶನ ಪತ್ರಗಳ ಪರಿಶೀಲನೆ ನಡೆಯುತ್ತೆ. 1:05ರಿಂದ 1:15ರ ತನಕ 10 ನಿಮಿಷ, 1:05ರಿಂದ 1:15ರ ತನಕ ಈ ನಾಮನಿರ್ದೇಶನ ಅಥವಾ ನಾಮಿನೇಷನ್ಸ್ ಪೇಪರ್ ಹಿಂಪಡೆಯೋಕ್ಕೆ ಅವಕಾಶ ಇರುತ್ತೆ. 1:15ರ ನಂತರ ಮುಂದಿನ ಪ್ರಕ್ರಿಯೆ ಮುಂದುವರಿಯುತ್ತೆ. ಇಂದು ಬೆಳಗ್ಗೆ 10ರಿಂದ 11 ಗಂಟೆ ಒಳಗಡೆ 2 ನಾಮಿನೇಷನ್ಸ್ ಅಂತಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ 1 ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ 1 ನಾಮಿನೇಷನ್ಸ್ ಬಂದಿರ್ತವೆ. ಈ ಒಂದು ನಾಮಿನೇಷನ್ಸ್ ಪೇಪರ್ಸ್ ಅನ್ನ ಪರಿಶೀಲನೆ ಮಾಡಲಾಗಿ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಲಾಗಿ ಇದು ಕ್ರಮಬದ್ಧವಾಗಿದೆ ಅಂತ ಘೋಷಿಸಲಾಗಿದೆ. ಮುಂದುವರೆದ ಭಾಗವಾಗಿ ಸಭೆಯಲ್ಲಿ ಒಟ್ಟು 34 ಸದಸ್ಯರ ಪೈಕಿ 23 ಸದಸ್ಯರು ಹಾಜರಿದ್ದು 11 ಸದಸ್ಯರು ಗೈರುಹಾಜರಿರುತ್ತಾರೆ. ಕರ್ನಾಟಕ ಪೌರಸಭೆಗಳ ಅಧಿನಿಯಮ 1964ರ ಕಲಂ 50ರ ಅನ್ವಯ ಸಭೆ ನಡೆಸಲು ಕೋರಂ ಇದ್ದ ಪ್ರಯುಕ್ತ ಸಭೆಯ ಕಲಾಪವನ್ನು ಪ್ರಾರಂಭಿಸಲಾಯಿತು. ಸಭೆಯಲ್ಲಿ ಹಾಜರಿದ್ದ ಸದಸ್ಯರಿಗೆ ಸ್ವಾಗತ ಕೋರಿ ಇಂದು ಬೆಳಗ್ಗೆ 10 ಗಂಟೆಗೆ 10 ಗಂಟೆಯಿಂದ 11 ಗಂಟೆ ಅವಧಿಯಲ್ಲಿ ಸ್ವೀಕರಿಸಲ್ಪಟ್ಟ ನಾಮಪತ್ರಗಳ ವಿವರಗಳನ್ನು ಸದಸ್ಯರಿಗೆ ಕರ್ನಾಟಕ ಪೌರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಯಮಗಳ 1965 ನಿಯಮ 6ರ ಪ್ರಕಾರ ಓದಿ ಹೇಳಲಾಯಿತು.
ನಾಮಪತ್ರ ಪರಿಶೀಲನೆ. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಪ್ರಿಯಾಂಕಾ ವಿಠಲ್ ರಾವ್, ವಾರ್ಡ್ ನಂಬರ್ 29, ಇವರು ಒಂದು ನಾಮಪತ್ರ ಸಲ್ಲಿಸಿದ್ದು, ಇವರು ಸಲ್ಲಿಸಿದ ನಾಮಪತ್ರ ಪರಿಶೀಲಿಸಲಾಯಿತು. ಇವರು ಸಲ್ಲಿಸಿದ ನಾಮಪತ್ರ ಕ್ರಮಬದ್ಧವಾಗಿರುತ್ತೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಮಂಜುಳಾ ಪ್ರಭುರಾಜ್, ವಾರ್ಡ್ ನಂಬರ್ 21, ಇವರು ಒಂದು ನಾಮಪತ್ರ ಸಲ್ಲಿಸಿದ್ದು, ಇವರು ಸಲ್ಲಿಸಿದ ನಾಮಪತ್ರ ಪರಿಶೀಲಿಸಲಾಯಿತು. ಇವರು ಸಲ್ಲಿಸಿದ ನಾಮಪತ್ರ ಕ್ರಮಬದ್ಧವಾಗಿರುತ್ತೆ. ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾದ ಶ್ರೀಮತಿ ಪ್ರಿಯಾಂಕಾ ವಿಠಲ್ ರಾವ್ ಇವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಮಂಜುಳಾ ಪ್ರಭುರಾಜ್ ಇವರು ಕಣದಲ್ಲಿರುತ್ತಾರೆ. ನಾಮಪತ್ರಗಳ ಪರಿಶೀಲನೆ ತರುವಾಯ ನಾಮಪತ್ರಗಳನ್ನು ಹಿಂಪಡೆಯಲು 10 ನಿಮಿಷಗಳ ಕಾಲಾವಕಾಶ ನೀಡಲಾಯಿತು. ಆದರೆ ನಿಗದಿತ ಅವಧಿಯಲ್ಲಿ ಯಾವುದೇ ಅಭ್ಯರ್ಥಿಗಳ ನಾಮಪತ್ರ ಹಿಂಪಡೆಯಿರುವುದಿಲ್ಲ. ಆದ್ದರಿಂದ ಸಿಂಧನೂರು ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿಯು ನಾಮಪತ್ರ ಸಲ್ಲಿಸಿರುವುದರಿಂದ ಕರ್ನಾಟಕ ಪೌರಸಭೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗಳ ನಿಯಮಗಳ 1965ರ ನಿಯಮ 8(1) ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಪ್ರಿಯಾಂಕಾ ವಿಠಲ್ ರಾವ್ ಇವರು ಅವಿರೋಧ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿ ನಾಮಪತ್ರ ಸಲ್ಲಿಸುವುದರಿಂದ ಕರ್ನಾಟಕ ಪುರಸಭೆ ಅಧ್ಯಕ್ಷ ಪ್ರಕಾರ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಮಂಜುಳಾ ಪ್ರಭುರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ.
ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ನಗರಸಭೆಯ ಪ್ರಥಮ ಪ್ರಜೆಯೂ ಆಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಂಕಾ ವಿಠಲ್ ಅವರು ವೇದಿಕೆಗೆ ಆಗಮಿಸಬೇಕು.
ಸರ್, ಇಲ್ಲಿ ನೋಡಿ ಸರ್.
ಹಾಕ್ರಿ ಹಾಕ್ರಿ ಮೇಡಮ್.
ಅವ್ರು ನಾಗಿತ್ತ ಬಾ ಅಂತ ಹೇಳ್ಬಿಡ್ರಿ.
ಅಧ್ಯಕ್ಷರು.
ಸರ್, ಈ ಕಡೆ ನೋಡ್ರಿ.
ಮಹಿಳೆಯರೇ, ನಗರಸಭೆಯ
ಎಲ್ಲ ಗೌರವಾನ್ವಿತ ಸದಸ್ಯರೇ, ಸಿಂಧನೂರಿನ ಗಣ್ಯ ನಾಗರಿಕರೇ, ಇವತ್ತು ಸಿಂಧನೂರು ನಗರಸಭೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿ 15 ನಿಮಿಷಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಪ್ರಿಯಾಂಕಾ ವಿಠ್ಠಲ್ ರಾವ್ ಅವರು ಸಹೋದರಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಇನ್ನೊಬ್ಬ ಸಹೋದರಿ ಶ್ರೀಮತಿ ಮಂಜುಳಾ ಪ್ರಭುರಾಜ್ ಅವರು ಎಲ್ಲ ನಗರಸಭೆಯ ಗೌರವಾನ್ವಿತ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ನನ್ನ ಪರವಾಗಿ ಮತ್ತು ನಮ್ಮ ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಚುನಾವಣೆ 30 ತಿಂಗಳ ಅವಧಿ ಚುನಾವಣೆ ಇತ್ತು, ಆಗಬೇಕಾಗಿತ್ತು. ಅಧ್ಯಕ್ಷರು ಉಪಾಧ್ಯಕ್ಷರ ಎರಡೇ ಅವಧಿ. ಕಾರಣಾಂತರಗಳಿಂದ ಬೇರೆ ಜಿಲ್ಲೆಯಲ್ಲಿ ಕೆಲವು ಜನ ಸದಸ್ಯರು ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ತಂದು ಮತ್ತು ನಮ್ಮಲ್ಲಿ ಕೂಡ ಹೈಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತಂದು ತದನಂತರ ಹೈಕೋರ್ಟಿನಿಂದ ಆ ತಡೆಯಾಜ್ಞೆ ಸ್ಕ್ವ್ಯಾಶ್ ಆದಾಗ ರಾಜ್ಯ ಸರ್ಕಾರ ಇವತ್ತು ಚುನಾವಣೆ ಘೋಷಣೆ ಮಾಡಿ ಚುನಾವಣೆ ಅಧಿಕಾರಿಗಳು ಬಂದು ಈ ಪ್ರಕ್ರಿಯೆಯನ್ನು ನಡೆಸಿ ಹೋಗಿದ್ದಾರೆ. ಸಿಂಧನೂರು ಪಟ್ಟಣ ಬಹಳಷ್ಟು ಬೆಳೆದು ದೊಡ್ಡ ಒಂದು ಮಾದರಿಯ ಪಟ್ಟಣ ಆಗ್ತಕ್ಕಂಥ ಅವಕಾಶಗಳು ಬಹಳ ಇದಾವೆ. ರಾಯಚೂರು ಜಿಲ್ಲೆಯಲ್ಲಿ ಮತ್ತು ವಿಶೇಷವಾಗಿ ಗುಲ್ಬರ್ಗ ವಿಭಾಗದ ವ್ಯಾಪ್ತಿಯಲ್ಲಿ ನಮ್ಮ ಸಿಂಧನೂರು ಪಟ್ಟಣ ಬಹಳಷ್ಟು ವೇಗವಾಗಿ ಬೆಳೀತಕ್ಕಂಥ ಪಟ್ಟಣಗಳಲ್ಲಿ ಒಂದು ಅಂತ ಕೂಡ ಗುರುತಿಸಲಾಗಿದೆ. ಮತ್ತು ಅಷ್ಟೇ ಅಭಿವೃದ್ಧಿ ಕೆಲಸಗಳಲ್ಲಿ ಕೂಡ ವೇಗವಾಗಿ ಕಳೆದ ಹತ್ತಾರು ವರ್ಷಗಳಲ್ಲಿ ಸಿಂಧನೂರು ಪಟ್ಟಣದ ಒಂದು ಚರಿತ್ರೆ, ಹಿಂದಿನ ಇತಿಹಾಸವನ್ನು ಮತ್ತು ಈಗಿನ ತೆಗೆದು ನೋಡಿದಾಗ ಬಹಳಷ್ಟು ಬದಲಾವಣೆಗಳು ಅಭಿವೃದ್ಧಿಯಲ್ಲಿ ಕಂಡುಕೊಂಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇರುವ ಸಹೋದರಿಯರು, ಒಬ್ಬರು ಅಧ್ಯಕ್ಷರು, ಒಬ್ಬರು ಉಪಾಧ್ಯಕ್ಷರು, ಇಬ್ಬರು ಮಹಿಳಾ ಮಣಿ ಕೈಯಲ್ಲಿ ಅಧಿಕಾರವನ್ನು ಕೊಟ್ಟಿದ್ದೇವೆ. ಬಹಳಷ್ಟು ಜವಾಬ್ದಾರಿ ತಗೊಂಡು ಸಿಂಧನೂರು ಪಟ್ಟಣದ ನಾಗರಿಕರೇ ನಿರೀಕ್ಷೆ ಮಾಡ್ಯಾರ, ನಿರೀಕ್ಷೆಗೆ ತಕ್ಕಂತೆ ಕೆಲಸಗಳನ್ನು ಮಾಡಬೇಕು ಎಂಬ ಒಂದು ಸೂಚನೆಯನ್ನು ಕೊಡುವುದರ ಜೊತೆಗೆ ಈ ಚುನಾವಣೆ ನಿರೀಕ್ಷೆಯಂತೆ ನಡೆದು ಅವಿರೋಧವಾಗಿ ಫಲಿತಾಂಶವನ್ನು ಚುನಾವಣೆ ಅಧಿಕಾರಿಗಳು ಘೋಷಣೆ ಮಾಡಿ ಹೋಗಿದ್ದಾರೆ. ಬಹಳ ಅಚ್ಚುಕಟ್ಟಾಗಿ ಚುನಾವಣೆ ಪ್ರಕ್ರಿಯೆಯನ್ನು ನಡೆಸಿರ್ತಕ್ಕಂಥ ಅಧಿಕಾರಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಚ್ಛೆಪಡ್ತೀನಿ. ನಾಗರಿಕರ ಕನಸು ನನಸನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮುಂದಿನ 8 ತಿಂಗಳ ಅವಧಿ ಇರಬೇಕಿತ್ತು. ಈಗಾಗಲೇ ಹೆಚ್ಚು ಕಡಿಮೆ 30 ತಿಂಗಳ ಅವಧಿಯಲ್ಲಿ 8 ತಿಂಗಳು ಅಂದರೆ 22 ತಿಂಗಳು ಅಧ್ಯಕ್ಷರಿರಲಾರದೆ ಆಡಳಿತಾಧಿಕಾರಿಗಳ ವ್ಯಾಪ್ತಿಯಲ್ಲಿ ನಗರಸಭೆ ಇತ್ತು. ಇಂದಿನಿಂದ ಆ ಆಡಳಿತಾಧಿಕಾರಿಗಳ ಅವಧಿ ಕೊನೆಗೊಂಡು ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಜನರ ಮತ್ತು ನಾಗರಿಕರ ನಿರೀಕ್ಷೆಗೆ ತಕ್ಕಂತೆ ಕೆಲಸವನ್ನು ಮಾಡಿ ಒಳ್ಳೆಯ ಹೆಸರನ್ನು ಪಡಿತಕ್ಕಂಥ ನಿಟ್ಟಿನಲ್ಲಿ ಇಬ್ಬರು ಸಹೋದರಿಯರು ಮಾಡಬೇಕು. ಯಾಕಂದರೆ ಇಲ್ಲಿ ವಿಶೇಷವಾಗಿ ನನ್ನ ಅನುಭವದ ಪ್ರಕಾರ ಮಾಡತಕ್ಕಂಥ ಕಾರ್ಯಚಟುವಟಿಕೆಗಳು ಭಾಳ ದೊಡ್ಡ ದೊಡ್ಡ ಒಂದು 2-3 ಕೆಲಸಗಳು ಇದ್ದಾವೆ. ಮೊದಲು ಆ ಕೆಲಸಗಳನ್ನು ಕೈಗೆತ್ತಿಕೊಂಡು ಆ ಕೆಲಸಗಳನ್ನು ಸಂಪೂರ್ಣವಾಗಿ ಮುಗಿಸಿದ ಮೇಲೆ ಕುಡಿಯೋ ನೀರು ಮತ್ತು UGD ಜನರಿಗೆ ಪ್ರತಿನಿತ್ಯ 24 ತಾಸು ನೀರು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮೊದಲನೇ ಆದ್ಯತೆ ಕೊಟ್ಟು ಮಾಡಬೇಕಾಗಿದೆ. ಇದಕ್ಕಾಗಿ ವಿಶೇಷವಾದ ಒಂದು 10 ಕೋಟಿ ರೂಪಾಯಿ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಇಟ್ಟು ಮಂಜೂರಾಯಿತಿ ಮಾಡಿಸಿ ಅದರ ಬಗ್ಗೆ ಕೂಡ ಈಗಾಗಲೇ ಹೋದ ಸಲ ಈ ಒಂದು ವಾರದಿಂದ ನಗರಸಭೆಯ ಸದಸ್ಯರ ಎಲ್ಲ ಸದಸ್ಯರ ಸಭೆಯನ್ನು ಕರೆದು ಕೂತ್ಕೊಂಡು ಚರ್ಚೆ ಮಾಡಿ ಅವೆರಡು ಕೆಲಸಗಳಿಗೆ ಆದ್ಯತೆ ಕೊಟ್ಟು ಆ ಹಣವನ್ನು ಸಂಪೂರ್ಣವಾಗಿ 24/7 ಮತ್ತು UGD ಉಪಯೋಗ ಮಾಡಬೇಕು ಎಂಬ ವಿಚಾರಗಳು ಚರ್ಚೆಯಾಗಿದ್ದಾವೆ. ಆಯುಕ್ತರ ಜೊತೆಗೆ ನಾನು ಮತ್ತು ಅಧ್ಯಕ್ಷರು ಚರ್ಚೆ ಮಾಡಿ, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಚರ್ಚೆ ಮಾಡಿ ತೀವ್ರಗತಿಯಲ್ಲಿ ಅದರದ್ದೊಂದು ಟೆಂಡರ್ ಕರೆದು ಆ ಕೆಲಸ ಎರಡು ಕೆಲಸಗಳಾಗ್ಬಿಟ್ಟೆ ಅಂದರೆ ಸಿಂಧನೂರು ಪಟ್ಟಣದ ಮೇಜರ್ 90% ಕೆಲಸ ನೀವಿಬ್ಬರು ಮಾಡ್ದಂಗೆ ಆಗುತ್ತೆ ಅಧ್ಯಕ್ಷರು ಉಪಾಧ್ಯಕ್ಷರೆಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ನಮಸ್ಕಾರ. ಒಂದು ತಿಂಗಳು ಇರ್ಬೇಕು.
ಸರ್, ಈಗ ಕಾಂಗ್ರೆಸ್ ಆಡಳಿತ ಮಂಡಳಿ ಸರ್.
ಕಾಂಗ್ರೆಸ್ ಆಡಳಿತ ಬಂದ ಸರ್, JDS ಆಡಳಿತ ಮಂಡಳಿ.
ಇಲ್ಲಿ ಆ್ಯಕ್ಟ್ನಲ್ಲಿ ಲಕೂನ ಇದೆ. ನಾನು ಹೇಳಿದ ಅರ್ಥ ಆಯ್ತು? ಮುನ್ಸಿಪಲ್ ಆ್ಯಕ್ಟ್ನಲ್ಲಿ ಲಕೂನ ಇದೆ, ಗ್ಯಾಪ್ ಇದೆ. ಅಧ್ಯಕ್ಷರು ಸದಸ್ಯರಾಗಬೇಕಾದ್ರೆ ಪಕ್ಷದ ವತಿಯಿಂದ ಸದಸ್ಯರಾಗ್ತಾರೆ, ಅಧ್ಯಕ್ಷರಾಗಬೇಕಾದ್ರೆ ಅದಕ್ಕೆ ಚಿಹ್ನೆ ಇರಂಗಿಲ್ಲ.
ಪಕ್ಷ ಬೆಂಬಲ ಕೊಡಬೇಕು.
ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಹೆಂಗ್ ನಡೀತಂಬುದು ಬರ್ತೀನಿ. ಅಲ್ಲಿ ನಾಮಿನೇಷನ್ ಮಾಡ್ಬೇಕಾದ್ರೆ ಕಾಂಗ್ರೆಸ್ಸು, BJP, JDS ಅಂತ ಮಾಡಂಗಿಲ್ಲ. ಓನ್ಲಿ ಅಧ್ಯಕ್ಷರು.
ಅಲ್ಲಲ್ಲ ಸರ್,
ಸ್ವಲ್ಪ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳಕತ್ತೀನಿ ಅಷ್ಟೇ, ಬರ್ಕರಿ. ನಾನು ಹೇಳಿದ ಪ್ರಶ್ನೆ ನೀವು ಕೇಳಿದ ಪ್ರಶ್ನೆ ಅದಕ್ಕೆ ಉತ್ತರ ಹೇಳಕತ್ತೀನಿ, ಕೇಳೋಷ್ಟು ಸೌಜನ್ಯನೂ ಇಲ್ಲ ಅಂದ್ರೆ. ಆ್ಯಕ್ಟ್ನಲ್ಲಿ ಲ್ಯಾಕುನ ಇದೆ. ಯಾವಾಗಲೂ ಹೆಂಗಿರ್ಬೇಕಂದ್ರೆ ಇದ್ರ ಬಗ್ಗೆ ಭಾಳಷ್ಟು ರಾಜ್ಯ ಸರ್ಕಾರದಲ್ಲಿ ಅನೇಕ ಸಂದರ್ಭದಲ್ಲಿ ಎಲ್ಲ ಪಕ್ಷದವರು ಚರ್ಚೆ ಮಾಡಿ ಹೋಗಿದ್ದಾರೆ. ಇದು ಸೆಂಟ್ರಲ್ನಾಗ ಅಮೆಂಡ್ ಆಗ್ಬೇಕು. 994ನೇ ಆ್ಯಕ್ಟ್ ಪ್ರಕಾರ ತಿದ್ದುಪಡಿಯಾಗಿ ಮ್ಯಾಗ್ಲಿಂದ ಬಂದು ರಾಜ್ಯ ಸರ್ಕಾರ ತಿದ್ದುಪಡಿ ಮಾಡಬೇಕು. ಆ ಕಾರಣದಿಂದ ಇದು ಮಾಡೋಕ್ಕಾಗಿಲ್ಲ. ಪಕ್ಷದಿಂದ ಚುನಾವಣೆಯಾಗಿ ಬಹುಮತದಿಂದವ್ರು ಗೆಲ್ಬೇಕಂತ ಮೊದಲೇ ಆ್ಯಕ್ಟ್ ಇದ್ದದ್ದು. ಈಗ ಅದು ಪಕ್ಷಾತೀತವಾಗಿರಬೇಕು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಅನ್ನೋದ್ರ ಸಲುವಾಗಿ ಅದನ್ನು ಆ ವರ್ಡ್ ತೆಗೆದಿರೋದ್ರಿಂದ ಪಕ್ಷಾತೀತವಾಗಿ ಚುನಾವಣೆಗಳು ಈಗೆಲ್ಲ 20 ವರ್ಷದಿಂದ ನಡ್ಕೊಂಡು ಬಂದವು. ಅದೇ ರೀತಿ ಈಗಲೂ ನಡೆದೈತಿ.
ನಿಮ್ಮದೇ ಆಡಳಿತ
ಪ್ರಿಯಾಂಕಾ ಕಾಂಗ್ರೆಸ್ ಸೇರಿದ್ದಾರೆ ಹಂಪನಗೌಡ್ರ ಮನೆ ಹತ್ರ.
ಮನೆಯಿಂದ ಬಂದರು.
ಕಾಂಗ್ರೆಸ್ ಸೇರ್ಯಾರ ಇಲ್ಲ?
ನಾನು ಹೇಳೋದು ಅರ್ಥ ಮಾಡ್ತೀನಿ.
ಇವ್ರು ಕಾಂಗ್ರೆಸ್ ಸೇರಿದೇ ಇಲ್ಲ ಸರ್, ಸೇರಿಲ್ಲ ಕಾಂಗ್ರೆಸ್ ಸರ್. ಪ್ರಿಯಾಂಕಾ ಅವರು.
ಇಲ್ಲಿ ಸ್ವಲ್ಪ ಕೇಳ್ರಿ, ಕ್ಲಿಯರ್ ಕಟ್ ಆಗಿ ಹೇಳಿದೀನಿ. ಚುನಾವಣೆ ಅಧ್ಯಕ್ಷರು ಉಪಾಧ್ಯಕ್ಷರು ಪಕ್ಷಾತೀತವಾದ
ಅದು ಬಿಡ್ರಿ ಸರ್, ಚುನಾವಣೆ ಬೇಡ ಸರ್, ಇವ್ರು ಕಾಂಗ್ರೆಸ್ ಪಕ್ಷ ಸೇರಿರಲ್ರಿ.
JDS ಸದಸ್ಯರು ಈಗ ಕಾಂಗ್ರೆಸ್ ಹಂಪನಗೌಡ್ರ ಮನೆ ಹತ್ರ ಕಾಂಗ್ರೆಸ್ ಸೇರ್ಯಾರ ಅಂತ ಸೇರ್ಯಾರ ಇಲ್ಲ ಸರ್ ಕಾಂಗ್ರೆಸ್?
ಇವತ್ತು ಅಧ್ಯಕ್ಷ ಅವ್ರಿಗೆ ಬಿಟ್ಟದ್ದು.
ಅಲ್ಲ, ನೀವು ತಮ್ಮ ಸಮ್ಮುಖದಲ್ಲಿ ಸೇರ್ಯಾರ ಅಂತ ಹೇಳಿ.
ಅವ್ರಿಗೆ ಬಿಟ್ಟದ್ದು. ಕಾನೂನಿನಾಗ ಇರೋ ಲೋಪದೋಷಗಳು ಏನಾದಾವಪ್ಪ ಅಂಬುದು ಹೇಳೀನಿ. ಈಗ ಅದು ಅವ್ರಿಗೆ ಬಿಟ್ಟದ್ದು.
ಕಾಂಗ್ರೆಸ್ ಬಂದ್ರೆ ಸ್ವಾಗತ ಮಾಡ್ತಾರೆ.
ಈಗ ಏನು ಕಾಂಗ್ರೆಸ್
ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಬಂದ್ರು ಸ್ವಾಗತ ಮಾಡ್ತಾರೆ.
ಪ್ರಿಯಾಂಕಾ ಬಂದ್ರೆ ಸ್ವಾಗತ.
ಯಾರು ಬಂದ್ರು ಮಾಡ್ತಾರೆ, ನೀವು ಬಂದ್ರು ಮಾಡ್ತಾರೆ.
ಈಗ ಅವ್ರನ್ನೇ ಕೇಳ್ಬಿಡ್ತೀವಿ, ಕಾಂಗ್ರೆಸ್ ಪಕ್ಷ ಸೇರ್ಪಡೆ
ಆಗಲಿ.
ಸರ್, ಈಗ ಬಹುಮತ ಇರೋದು ಕಾಂಗ್ರೆಸ್, ಅಧ್ಯಕ್ಷರಾಗ ಅವಕಾಶ ಇರೋದು JDS ನವರಿಗೆ. ಹಂಗಾಗಿ ಇದು ಬಹುಮತದ ಕಾಂಗ್ರೆಸ್ ಆಡಳಿತನೋ ಅಥವಾ JDS?
ಅದು ಮುಂದಿನ ದಿನಮಾನಗಳಲ್ಲಿ ನೀವು ನೋಡ್ರಿ ಎಲ್ಲ. ಚಂದ್ರ ಅವರು ಒಂದು ಪ್ರಶ್ನೆ ಕೇಳಿದ್ರು.
ಜನರಿಗೆ ಗೊಂದಲ ಆಗ್ಬಾರ್ದು ಅಂತ ಹೇಳಿ.
ಅಲ್ಲ,
ಮುಂದಿನ ದಿನಗಳಲ್ಲಿ ಅದರ ಆಡಳಿತ ನೋಡ್ರಿ.
ಅಲ್ಲ, ಜನಗಳು ಕೇಳ್ತಾರಲ್ಲ, ಇದು ಕಾಂಗ್ರೆಸ್ ನೇತೃತ್ವದ ಆಡಳಿತ ಮಂಡಳಿಯೋ JDS ನೇತೃತ್ವದ ಆಡಳಿತ ಮಂಡಳಿ ಅಂತ ಜನ ಕೇಳ್ತಾರೆ.
ಆಡಳಿತ ಮಂಡಳಿ ಕಾಂಗ್ರೆಸ್ ಇಂದ.
ಅಧ್ಯಕ್ಷರು JDS.
ಆಡಳಿತ ಮಂಡಳಿ ಕಾಂಗ್ರೆಸ್ ಇಂದ.
ಅಧ್ಯಕ್ಷರು JDS.
ಯಾವ ಆಡಳಿತ ಮಂಡಳಿ ಬಹುಮತ ಯಾವ್ದು ಇರ್ತೈತಿ ಎಲ್ಲ ಬಹುಮತ. ಈಗ ನೀವು ಒಂದು ಏನಾದ್ರು ಒಂದು ತೀರ್ಮಾನ ತಗೋಬೇಕಾದ್ರೆ ಬಹುಮತ ಮೇಲೆ ಮಾಡ್ತಾರ, ಮತ್ತೆ ಯಾರ್ದ?
ಬಹುಮತ ಬಹುಮತ ಕಾಂಗ್ರೆಸ್, ಅಧ್ಯಕ್ಷರು JDS.
ಸ್ವಲ್ಪ ನಿಮ್ ಪ್ರಶ್ನೆಗೆ ಉತ್ತರ. ಸ್ವಲ್ಪ ಕೇಳ್ರಿ. ಆಡಳಿತ ಮಂಡಳಿ ಸ್ವಲ್ಪ ಹೇಳೋದ್ ಕೇಳ್ರಿ. ಯಾವುದೇ ವಿಚಾರ ಒಂದು ಬಂದಾಗ ಬಹುಮತದ ಮೇಲೆ ನಿರ್ಧಾರ ಮಾಡ್ತಾರ. ಯಾರ್ದೈತೆ ಆಡಳಿತ ಮಂಡಳಿ?
ಕಾಂಗ್ರೆಸ್.
ಮತ್ತೆ ಆಯ್ತು, ಅದಕ್ಕೆ ಉತ್ತರ ನಿಮ್ಗೆ ಅಷ್ಟೇ.
ಮೇಡಮ್ ಮೇಡಮ್ ಅದು
ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ ಸೇರಿದ್ದಾರೆ ಪ್ರಿಯಾಂಕಾ ಹಾಗೆ.
ಸರ್, ಇವಾಗ ನನಗೆ ಕಾಲಾವಧಿ ಇರೋದು 9 ತಿಂಗಳ ಸರ್. ಆ ಅವಧಿಲಿ ಇವಾಗ ನಮ್ಮ ಶಾಸಕರು ನಮ್ಮ ಶಾಸಕರ ಸಲಹೆ, ಅವರ ಬೆಂಬಲದಿಂದ ಹಾಗೂ ಅವರ ಅನುಸಾರದಿಂದ ಒಟ್ಟಿಗೆ ನಾವು ಕೆಲಸ ಮಾಡಿ ನಾವು ಡೆವಲಪ್ಮೆಂಟ್ ಮಾಡಬೇಕಾಗತ್ತೆ ಸರ್. ಅವರು ಶಾಸಕರ ನಮಗೆ ಅವರ ಇದು ನಮಗೆ ಸಹಕಾರದಿಂದ ನಾವು ಮುಂದೆ ಆಡಳಿತ ಮಾಡ್ತೀವಿ ಸರ್.
ಕಾಂಗ್ರೆಸ್ ಸೇರಿರ ಇಲ್ಲ?
ಡೆವಲಪ್ಮೆಂಟ್ ಮೇನ್ ಈಗ ನನಗೆ ಇರೋ 9 ತಿಂಗಳಲ್ಲಿ ನನ್ನ ಮೇನ್ ಒಂದು ಇದು ಇರೋದು ಒಂದು ಸಿಟಿ ಡೆವಲಪ್ಮೆಂಟ್ ಇರೋದೇ ಮೇನ್ ಅಜೆಂಡಾ ಇದೆ ಸರ್. ಈ 9 ತಿಂಗಳಲ್ಲಿ ನಾನು ಅದನ್ನೇ ಮಾಡ್ಬೇಕು ಅಂದ್ಕೊಂಡಿರೋದು. ಅದಕ್ಕೆ ನಮಗೆ ಶಾಸಕರ ಸಹಕಾರ ಬೇಕೇ ಬೇಕು ಸರ್. ನಾವು ಶಾಸಕರ ಸಹಕಾರ ತಗೊಂಡು ನಾವು ಮುಂದೆ ಬರ್ತೀವಿ ಸರ್.
ಎಲ್ಲ ಜನ ಕಾಂಗ್ರೆಸ್ ಸೇರ್ಯಾರ ಅಂತ ಹೇಳ್ತಾರಮ್ಮ, ಅದು ಹೌದಾ ಇಲ್ಲ?
ಮೇಡಮ್, ಆ ಸ್ಥಾನದಾಗ ಮೇಡಮ್, ಆ ಸ್ಥಾನದಾಗ ಇದ್ದವರು ಪ್ರತಿಯೊಬ್ಬರು ಕೂಡ ಶಾಸಕರ ಸಹಕಾರ ಬೇಕು.
ಸೇರಿರ ಏನು ಮುಂದೆ ಸೇರ್ತಾರೆ? ಸೇರಿರ ಜನ ಜನ ಹೇಳ್ತಾರೆ
ನೀವು ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ತಾರೋ
ಹೌದು ಸರ್.
ಸೇರಿರ ಇಲ್ಲ ಅಂತ ಏನು ಮುಂದೆ ಸೇರ್ತಾರೆ?
ಸೇರಲ್ಲ, ಸೇರ್ತಾರೋ ಸೇರಲ್ಲ?
ಅದು ಸೇರ್ಯಾರ ಸೇರಿಲ್ಲ ಅಂತ ಹೇಳ್ತಾರೆ ಹೆಂಗೆ?
ಸರ್, ಅದು ಮುಂದಿನ ಇದರಲ್ಲಿ ಅದ್ರ ಬಗ್ಗೆ ಮಾತಾಡಲ್ಲ ಸರ್.
ಅಲ್ಲ, ಜನರಿಗೆ ಗೊಂದಲ ಆಗ್ಬಿಡ್ತು ಅಂತ ಸ್ಪಷ್ಟವಾಗಿ ಹೇಳ್ತಾರೆ.
ಮೇಡಮ್, ನಿಮ್ಗೆ ಸಿಕ್ಕಿರೋ
ಅಡ್ಡಗೋಡೆ ಮೇಲೆ ದೀಪ
ಇಲ್ಲ
ಅವಕಾಶದ ಬಗ್ಗೆ ಏನ್ ಹೇಳ್ತೀರಿ
ಇಡ್ಬೇಕು.
ಸರ್, ಅದ್ರ ಬಗ್ಗೆ ನಾನು ಮಾತಾಡಲ್ಲ ಸರ್.
ಮೇಡಮ್? ಮೇಡಮ್
ಸರ್, ಶಾಸಕರ ಬೆಂಬಲದಿಂದನೇ ಆಗಿರೋದು
ಶಾಸಕರು
ಮೇಡಮ್, ಈಗ
ಅಲ್ಲ, ಅವ್ರು ನಿಮಗೆ ಬೆಂಬಲ ಕೊಟ್ಟಾರ, ಅವ್ರ ಪಕ್ಷ ಕರೆಯಕತ್ತಾರ.
ಕಾಂಗ್ರೆಸ್ ಸದಸ್ಯರ ಬೆಂಬಲದಿಂದ ಅಧ್ಯಕ್ಷರಾಗಿರಿ.
ಅದು JDS ಬೆಂಬಲ ಕೊಟ್ಟಾರ ಅವ್ರು?
ಬೆಂಬಲ ಕೊಟ್ಟಿದ್ದಾರೆ ಸರ್.
ಅಲ್ಲಲ್ಲ, ಅಂದ್ರೆ ಶಾಸಕರು ಕಾಂಗ್ರೆಸ್ ಬೆಂಬಲದಿಂದ ತಾವು ಅಧ್ಯಕ್ಷರಾಗಿ.
JDS ಬೆಂಬಲ ಕೊಟ್ಟಾಗ
ಸರ್.
ಈಗ ನೀವು ಸಿಟಿ ಡೆವಲಪ್ಮೆಂಟಿಗೆ ಒಂದು ನಿಮಿಷ ಕೇಳ್ರಿ ಈ ಕಡೆ. ಸಿಟಿ ಡೆವಲಪ್ಮೆಂಟ್ ಮಾಡೋ ಉದ್ದೇಶ ಅಂತ ಹೇಳಿದ್ರಲ್ಲ, ಸಿಟಿ ಡೆವಲಪ್ಮೆಂಟಿಗೆ ನಿಮ್ಮ ಕನಸು ಏನಿದೆ ಈಗ ಸದ್ಯ? ಏನೇನು ನಿಮ್ಮ ಮುಂದಿರುವಂಥ ಕೆಲಸಗಳು?
ವಿಜನ್ ಏನಿದೆ?
ಸರ್, ಇವಾಗ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು ಹಾಗೂ ಬೀದಿ ದೀಪಗಳು, ಆಮೇಲೆ ರಸ್ತೆ ಮತ್ತು ಚರಂಡಿ ಸ್ವಚ್ಛತೆ, ಆಮೇಲೆ ಇವಾಗ ಸಮ್ಮರ್ ಬರ್ತಾ ಖುಷಿ ಇದೆ ಸರ್, ತುಂಬ ಹೆಮ್ಮೆ ಇದೆ ಸರ್ ಅದರಿಂದ ಆಗಿರೋದಕ್ಕೆ ಸರ್.
ಖುಷಿ ಇದೆ. ಓಕೆ ಮಂಜುಳಾ ಅವರೇ, ಭಾಳ ಸ್ಪರ್ಧೆಯಲ್ಲಿ ನೀವು ಬಂದಿದ್ದೀರಿ, ಹೇಗೆ? ಭಾಳ ಜನ ಇದ್ದರು ಸ್ಪರ್ಧಾಳುಗಳು,
ಕೂಡ ಕೂಡ್ರಿ ಕೂಡ್ರಿ.
ಅದು ಹೆಂಗೆ ಸಾಧ್ಯ ಆಯಿತು?